ಹಾಯ್ ಗೆಳೆಯರೇ, ಕೆಲವು ವರ್ಷಗಳಿಂದ ಆಗಾಗ ಊರಿಗೆ ಬರುತ್ತಿದ್ದ ನನ್ನಾಕೆ ಅಕ್ಕನ ಜೊತೆಗೆ ನಡೆದ ಒಂದು ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ನಾನು ಅಜಯ್, ಸಮೀಪದ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ವೃತ್ತಿಯಿಂದ ನಾನೊಬ್ಬ ಅಂಗಡಿ ವ್ಯಾಪಾರಿಯಾಗಿದ್ದೇನೆ. ನನಗೆ 3 ವರ್ಷಗಳ ಹಿಂದೆಯೇ ಮದುವೆಯಾಗಿದ್ದು ನಾನು ಸಂತೋಷವಾಗಿ ಇದ್ದೇನೆ. ಇನ್ನು ಅವರು ನೋಡಲು ಸುಂದರ, ಗುಂಗುರು ಕೂದಲು, ಗುಂಡನೆ ಚಂದಿರನಂತೆ ಮುಖ, ಚಿಕ್ಕ ಮೂಗು, ಹೀಗೆ ನೋಡಲು ಎರಡು ಕಣ್ಣು ಸಾಲದು. ಉತ್ತಮ ನಡವಳಿಕೆ ಹೊಂದಿದ ಶಾಂತ ಸಾಗರದಂತೆ ಅವರ ನೋಟವಿತ್ತು. ಅವರ ಮುಖದಲ್ಲಿ ನಿರ್ದಿಷ್ಟ ಕಾಂತೀಯತೆ ಇದ್ದು ಇತರರನ್ನು ತನ್ನತ್ತ ಸೆಳೆಯುವ ಗುಣವನ್ನು ಹೊಂದಿದ್ದಾರೆ. ಮಾತಿನಲ್ಲಿ ನಿಪುಣತೆಯನ್ನು ಹೊಂದಿದ್ದು ಬೆನ್ನೆಯಲ್ಲಿ ಕೂದಲು ತೆಗೆದಂತೆ ಸೂಕ್ಷ್ಮವಾಗಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ. ಅವರು ಇತ್ತೀಚೆಗೆ ನಮ್ಮ ಊರಿಗೆ ಬಂದಿದ್ದರು. ಇಲ್ಲಿಂದಲೇ ಎಲ್ಲವೂ ಶುರುವಾಗುತ್ತದೆ. ಆ ದಿನ ನಾನು ಎಂದಿನಂತೆ ನನ್ನ ಮೆಡಿಕಲ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾ ಕೂತಿದ್ದೆ. ಅಂಗಡಿಯಲ್ಲಿ ಯಾವುದೇ ಆಳುಗಳು ಇಲ್ಲದ ಕಾರಣ ಇವರೇ ಒಮ್ಮೊಮ್ಮೆ ಬಂದು ಸಹಾಯ ಮಾಡುತ್ತಿದ್ದರು. ನನಗೆ ಅವರ ಬಗ್ಗೆ ಯಾವುದೇ ಭಾವನೆಯೂ ಇದ್ದಿರಲಿಲ್ಲ. ಇನ್ನು ಅಂಗಡಿಯಲ್ಲಿ ಕೆಲವೊಮ್ಮೆ ಆಗಾಗ ಮೈತಾಗುವುದು ಸಹಜವೆಂಬಂತೆ ಇತ್ತು. ಇನ್ನು ನಾನು ಅಂಗಡಿಯಲ್ಲಿ ಇದ್ದಾಗ ಅವರು ಕೆಲಸ ಮಾಡುವುದನ್ನೇ ದೂರದಿಂದ ನೋಡುತ್ತಿದ್ದರು. ಅದನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿ ಇದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಸುಮ್ಮನೆ ನನ್ನ ಕೆಲಸ ನಾನು ಮಾಡುತ್ತಿದ್ದೆ. ಇನ್ನು ಒಮ್ಮೊಮ್ಮೆ ಅಂಗಡಿಯಲ್ಲಿ ಯಾವುದೇ ಗಿರಾಕಿಗಳು ಇಲ್ಲದಾಗ ಎಂದರೆ ಮಧ್ಯಾಹ್ನದ ಹೊತ್ತಿನಲ್ಲಿ ಅಂಗಡಿಯಲ್ಲಿ ಕುಳಿತು ಮಾತನಾಡುತ್ತಿದ್ದೆವು. ಹೀಗೆ ಜಾಸ್ತಿ ಬಿಸಿಲು ಇದ್ದಾಗ ಯಾರೂ ಅಂಗಡಿಯ ಸಮೀಪವೂ ಬರುತ್ತಿರಲಿಲ್ಲ. ಹೀಗಾಗಿ ಕೆಳಗಿದ್ದ ಸ್ವಲ್ಪ ಜಾಗದಲ್ಲೇ ನಾನು ಪಕ್ಕದಲ್ಲಿ ಕುಳಿತು ಮಾತನಾಡುತ್ತಿದ್ದೆ. ಹೀಗಿದ್ದಾಗಲೇ ಅವರಿಗೆ ನಾನು, ನೀವು ಮತ್ತೆ ವಾಪಸ್ ಹೋಗುತ್ತೀರಾ ಎಂದು ಕೇಳಿದಾಗ ಅವರು ನನ್ನ ನೋಡುತ್ತಾ, ಹೌದು, ಆದರೆ ನನಗೆ ಅಲ್ಲಿ ವಾಪಸ್ ಹೋಗುವ ಮನಸ್ಸಿಲ್ಲ ಎಂದರು. ಆಗ ನಾನು, ಯಾಕೆ, ಏನಾಗಿದೆ ಅಲ್ಲಿ, ಏನು ಸಮಸ್ಯೆ, ಅದು ನಿಮ್ಮದೇ ಮನೆ ಅಲ್ವಾ ಎಂದಾಗ ಅವರು, ಏನಿಲ್ಲ, ಸುಮ್ಮನೆ ಇರೋಕೆ ನನಗೆ ಇಷ್ಟ ಎಂದು ಹೇಳಿದರು. ನಾನು ಸರಿಯೇ ಅಂತ ಹೇಳಿದೆ. ಹೀಗೆ ಕೂತಾಗ ಅವರು, ನಿನಗೆ ಒಂದು ಮಾತು ಕೇಳುತ್ತೀನಿ, ಆದರೆ ಏನು ಎಂದುಕೊಳ್ಳಬಾರದು, ಮತ್ತೆ ಯಾರಿಗೂ ಈ ಬಗ್ಗೆ ಹೇಳಬಾರದು ಎಂದರು. ನಾನು ಸರಿ, ಅದರಲ್ಲಿ ಏನಿದೆ ಹೇಳಿ ಎಂದಾಗ ಅವರು, ನಾನು ನನ್ನ ಯಜಮಾನನು ಎಷ್ಟೇ ಪ್ರಯತ್ನಪಟ್ಟರೂ ಸಹಿತ 11 ವರ್ಷದಿಂದ ನಮಗೆ ಸಫಲತೆ ಸಿಗುತ್ತಿಲ್ಲ, ನನಗೆ ದೇವರು ಇನ್ನೂ ಆಶೀರ್ವಾದ ಮಾಡಿಲ್ಲ, ನನಗೆ ವಯಸ್ಸು ಕೂಡ ಜಾಸ್ತಿ ಆಗುತ್ತಾ ಬಂತು, ನನ್ನ ಮಡಿಲು ತುಂಬುತ್ತೆ ಎಂದಾಗ ನಾನು ಬೇಜಾರು ಮಾಡಿಕೊಳ್ಳಬೇಡಿ, ಎಲ್ಲವೂ ಆಗುತ್ತೆ ಅಂತ ಹೇಳಿದೆ. ಆಗ ಅವರು, ನಾನು ಅದರ ಬಗ್ಗೆ ಯೋಚಿಸುತ್ತಿದ್ದೇನೆ, ಆದರೆ ನನ್ನ ಯಜಮಾನರಿಗೆ ಸ್ವಲ್ಪ ಸಮಸ್ಯೆ ಇದೆ, ಅವರಿಗೆ ಏನೋ ಆರೋಗ್ಯ ಸಮಸ್ಯೆ ಇದೆ, ನಾನು ಡಾಕ್ಟರ್ ಹತ್ತಿರ ತೋರಿಸ್ತಾ ಇದ್ದೀವಿ, ಆದರೆ ಯಾಕೋ ಅದು ಕೂಡ ಯಶಸ್ವಿ ಆಗ್ತಿಲ್ಲ ಎಂದಾಗ ಸುಮ್ಮನಾದರು. ಆಗ ನಾನು ಮುಂದೆ ಹೇಳಿ ಏನಾಯಿತು ಎಂದಾಗ ಅವರು ಏನಿಲ್ಲ ಎಂದರು. ಆಗ ನಾನು ನೋಡಿ, ಅದೆಲ್ಲ ನಮ್ಮ ಕೈಯಲ್ಲಿಲ್ಲ, ಎಲ್ಲವೂ ದೇವರ ಕೈಯಲ್ಲಿ ಇದೆ, ನಮ್ಮ ಕೆಲಸ ನಾವು ಮಾಡಬೇಕು ಅಷ್ಟೇ ಎಂದಾಗ ಅವರು, ಹಾಗಂದರೆ ನಿನ್ನ ಮಾತಿನ ಅರ್ಥವೇನು ಎಂದರು. ಆಗ ನಾನು ಏನಿಲ್ಲ ಎಂದಾಗ ಅವರು, ದೇವರ ಕೈಯಲ್ಲಿ ಏನಿಲ್ಲ, ಎಲ್ಲವೂ ನಮ್ಮ ಕೈಯಲ್ಲಿ ಇರುತ್ತೆ ಅಂತ ಹೇಳಿದರು.
ಆಗ ನಾನು ನೀವು ಹೇಳ್ತಾ ಇರೋದು ನಿಜನೇ, ಆದರೆ ಅವನ ಆಶೀರ್ವಾದ ಇಲ್ಲದೆ ಹೇಗೆ ಎಲ್ಲ ಸಾಧ್ಯ ಎಂದಾಗ ಅವರು ಹಾಗಿದ್ದರೆ ಎಲ್ಲವನ್ನೂ ಅವನನ್ನು ಕೇಳಿ ಮಾಡ್ತೀವಾ? ನಾವು ಒಂದೊಂದು ದಾರಿ ಕಂಡುಕೊಳ್ಳಬೇಕು ಅಂತ ಹೇಳಿದರು. ಆಗ ನಾನು ನಿಮ್ಮ ಮಾತಿನ ಅರ್ಥ ಏನು ಎಂದಾಗ ಅವರು ಏನಿಲ್ಲ, ಇವಾಗ ಅಂಗಡಿಗೆ ಹೋಗಿ ಏನಾದರೂ ಬೇಕು ಅಂತ ಕೇಳಿದಾಗ ಅದು ಇಲ್ಲ ಅಂದರೆ ಬೇರೆ ತರ್ತೀವಿ ಅಲ್ವಾ, ಹಾಗೆ ನನಗೂ ಕೂಡ ಬೇರೆ ಬೇಕು ಅನ್ನಿಸ್ತಾ ಇದೆ, ಇನ್ನು ಎಷ್ಟು ವರ್ಷ ಅಂತ ಕಾಯಬೇಕು, ಹಾಗಾಗಿ ನಾನು ಒಂದು ಯೋಚನೆ ಮಾಡಿದ್ದೇನೆ ಅಂತ ಹೇಳಿದರು. ಆಗ ನಾನು ಹಾಗಂದರೆ ಎಂದು ಕೇಳಿದಾಗ ಅವರು ಇವಾಗ ನಿನ್ನ ಅಂಗಡಿಯಲ್ಲಿ ನೀನಿಲ್ಲ ಅಂದರೆ ಬೇರೆಯವರು ಕೆಲಸ ಮಾಡ್ತಾರೆ ಅಲ್ವಾ ಎಂದಾಗ ನಾನು ಹೌದು, ಆದರೆ ನೀವು ಹೇಳ್ತಾ ಇರುವುದಕ್ಕೂ ಅಂಗಡಿಗೂ ಏನು ಸಂಬಂಧ ಅಂತ ಕೇಳಿದಾಗ ಅವರು ಏನಿಲ್ಲ, ಅಂಗಡಿ ಮಾಲೀಕ ಒಬ್ಬರೇ ಇದ್ದರೂ ಕೂಡ ಬೇರೆ ಬೇರೆಯವರು ಕೆಲಸ ಮಾಡಬಹುದು ಅಲ್ವಾ ಎಂದು ಮತ್ತೆ ಕೇಳಿದರು. ಅವರ ಒಗಟಿನ ಮಾತು ನನಗೆ ಅರ್ಥವಾಗದೆ ಅವರಿಗೆ ನೀವು ಹೇಳೋದು ನನಗೆ ಗೊತ್ತಾಗ್ತಿಲ್ಲ, ನೇರವಾಗಿ ಹೇಳಿ ಅಂತ ಹೇಳಿದೆ. ಆಗ ಅವರು ನನ್ನ ಯಜಮಾನರು 11 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಅವರಿಗೆ ಯಶಸ್ಸು ಸಿಗ್ತಾ ಇಲ್ಲ. ನೀನು ಒಂದು ವೇಳೆ ಸರಿ ಅಂತ ಹೇಳಿದರೆ ಈ ಅಂಗಡಿ ಎಲ್ಲ ನಿನ್ನದೇ ಎನ್ನುತ್ತಾ ಕೈ ಬೇರೆ ಕಡೆಗೆ ತೋರಿಸಿದರು. ಆಗ ನಾನು ಇಲ್ಲ, ಅದೆಲ್ಲ ಆಗುವುದಿಲ್ಲ, ತಪ್ಪು ಎಂದು ಹೇಳಿದೆ. ಆಗ ಅವರು ಇವಾಗ ನನಗೆ ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ತಿರ ಹೋದರೆ ಅವರು ನನಗೆ ಚಿಕಿತ್ಸೆ ಕೊಡುತ್ತಾರೆ, ಅವರಿಂದ ಕಡಿಮೆ ಅನಿಸಲ್ಲ ಎಂದರೆ ಬೇರೆ ಕಡೆಗೆ ಹೋಗ್ತೀನಿ ಅಲ್ವಾ, ಇದು ಕೂಡ ಹಾಗೆ, ಇದಕ್ಕೆ ಚಿಕಿತ್ಸೆ ನೀನೇ ಕೊಡಬೇಕು ಅಂತ ಹೇಳಿದರು. ಆಗ ನಾನು ಸ್ವಲ್ಪ ಹೊತ್ತು ಸುಮ್ಮನಿದ್ದೆ. ಆದರೂ ಕೊನೆಗೆ ಆಗುವುದಿಲ್ಲ ಎಂದು ಮತ್ತೆ ಹೇಳಿದಾಗ ಅವರು ಸರಿ, ಹಾಗಿದ್ರೆ ಇದಕ್ಕೆ ನನ್ನ ಒತ್ತಾಯ ಏನಿಲ್ಲ, ಆದರೆ ನಾನು ಯಾವತ್ತೂ ಹೀಗೆ ಯಾರ ಜೊತೆಗೆ ಮಾತಾಡಿಲ್ಲ, ನೀವು ನನ್ನ ಕುಟುಂಬದವ ಅಂತಾನೆ ನಿನಗೆ ಈ ಚಿಕಿತ್ಸೆ ಬಗ್ಗೆ ಕೇಳಿದೆ ಅಷ್ಟೇ ಅಂತ ಹೇಳಿದರು. ಆಗ ನಾನು ಗೊಂದಲದಿಂದ ಸರಿ, ಆದರೆ ಈ ಬಗ್ಗೆ ಯಾರಿಗೂ ಗೊತ್ತಾಗಬಾರದು, ಗೊತ್ತಾದರೆ ನನಗೂ ಮನೆಯಲ್ಲಿ ಸಮಸ್ಯೆಯಾಗುತ್ತೆ ಎಂದಾಗ ಅವರು ನಾನು ಯಾರಿಗೂ ಹೇಳುವುದಿಲ್ಲ ಎಂದು ಭಾಷೆ ಕೊಟ್ಟರು. ಆಗ ನಾನು ಇವಾಗ ಮಾತ್ರ ಇದು ಸಾಧ್ಯವಿಲ್ಲ, ಏಕೆಂದರೆ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ, ಇವಾಗ ಅಂಗಡಿಯಲ್ಲಿ ಕೂಡ ಅದು ಸಾಧ್ಯವಿಲ್ಲ ಎಂದು ಹೇಳಿದಾಗ ಅವರು ಸರಿ, ಸಮಯ ಸಿಕ್ಕಾಗ ಆ ಚಿಕಿತ್ಸೆ ಕೊಡು ಅಂತ ಹೇಳಿದರು. ಆಗ ನಾನು ಇವಾಗ ಮೊದಲು ಊಟಕ್ಕೆ ಮನೆಗೆ ಹೋಗೋಣ ನಡೆಯಿರಿಯೇ ಎಂದಾಗ ಅವರು ಸರಿ, ಸಮಯ ಬಂದಾಗ ಇದಕ್ಕೆ ಬೇರೆ ದಾರಿ ಮಾಡೋಣ ಎಂದು ಅಲ್ಲಿಂದ ಮನೆಗೆ ಊಟಕ್ಕೆ ಹೋದೆವು. ಹೀಗೆ ಕೆಲವು ದಿನಗಳು ಕಳೆದವು. ಕೊನೆಗೆ ಒಂದು ದಿನ ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿತ್ತು. ಆಗ ನಾನು ಅಂಗಡಿ ಬಿಟ್ಟು ಬರೋಕೆ ಆಗೋಲ್ಲ ಎಂದು ಹೇಳಿದಾಗಲೇ ಇವರು ನನ್ನ ಮನೆಯವರ ಮುಂದೆ ಸರಿ, ನೀವೆಲ್ಲ ಹೋಗಿ ಬನ್ನಿ, ನಾನು ಇಲ್ಲೇ ಇದ್ದು ಇವರಿಗೆ ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಅವರು ಇಲ್ಲೇ ಉಳಿದುಕೊಂಡರು. ಅವತ್ತು ನಾನು ಸಂತೋಷವಾಗಿದ್ದೆ. ನಾನು ಅವತ್ತು ಮನೆಗೆ ಬೇಗನೆ ಬಂದಿದ್ದೆ, ಅವರು ಕೂಡ ನನಗಾಗಿ ಕಾಯುತ್ತಿದ್ದರು.
ನಾನು ಅವತ್ತು ಅವರಿಗೆ ಅಲ್ಲಿಯೇ ಅವರು ಹೇಳಿದ್ದ ಚಿಕಿತ್ಸೆ ನೀಡಿದ್ದೆ. ಅವರಿಗೆ ದೊಡ್ಡದಾದ ಇಂಜೆಕ್ಷನ್ ಕೂಡ ನೀಡಿದೆ. ಅವರಿಗೆ ನೋವು ತಡೆಯಲಾಗಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಿನ ಮೇಲೆ ಸುಮ್ಮನಾದರು. ಇನ್ನು ನಾನು ಚಿಕಿತ್ಸೆ ನೀಡಿದ್ದು ಯಾರಿಗೂ ಗೊತ್ತಾಗಲಿಲ್ಲ. ಇನ್ನು ಇವಾಗ ಅವರಿಗೆ ನನ್ನ ಕಂಡರೆ ಅಷ್ಟೇ ಗೌರವ ಕೂಡ ಇದೆ. ಯಾಕಂದರೆ ಹೊರಗಡೆ ಅಲ್ಲಿ ಇಲ್ಲಿ ಎಂದು ಹೋಗುವ ಬದಲು ಅವರು ನನ್ನನ್ನೇ ಇದಕ್ಕೆ ಸರಿಯಾದ ವ್ಯಕ್ತಿ ಎಂದು ಆಯ್ಕೆ ಮಾಡಿದರು. ಇನ್ನು ಅವತ್ತು ಅವರು ಮತ್ತು ನಾನು ತೆಗೆದುಕೊಂಡ ನಿರ್ಧಾರಗಳು ಆ ಸಮಯಕ್ಕೆ ಸರಿಯಾಗಿದ್ದವು. ಸುಮ್ಮನೆ ಅವರು ಹೊರಗೆ ಬೇರೆ ಕಡೆಗೆ ಹೋದರೆ ಇದರಿಂದ ಅವರಿಗೆ ಸಮಸ್ಯೆಯೂ ಆಗುತ್ತಿತ್ತು. ಅವರ ನಿರ್ಧಾರವನ್ನು ಮೆಚ್ಚಿ ನಾನೇ ಒಪ್ಪಿಗೆಯಿಂದ ಅವರಿಗೆ ಸಹಾಯವನ್ನು ಮಾಡಿದ್ದೆ. ಇನ್ನು ಸಹಾಯ ಎಂದರೆ ಇತರರಿಗೆ ಬೆಂಬಲ ಮತ್ತು ಮಾರ್ಗದರ್ಶನ ನೀಡುವುದಾಗಿದೆ. ಇದು ಹಲವು ರೀತಿಯಲ್ಲಿ ಹಲವು ರೂಪದಲ್ಲಿ ಇರುತ್ತದೆ. ಉದಾಹರಣೆಗೆ ಭಾವನಾತ್ಮಕ, ಮಾನಸಿಕ, ಸಾಮಾಜಿಕ, ಆರ್ಥಿಕ ರೀತಿಯಲ್ಲಿ ಇರುತ್ತದೆ. ಆದರೆ ಅವರಿಗೆ ಬೇಕಾಗಿದ್ದು ಆ ರೀತಿಯ ಸಹಾಯವಾಗಿದ್ದರಿಂದ ಅದು ಸಾಮಾನ್ಯವಾಗಿ ಹೊರಗೆ ಸಿಗುವುದು ಕಷ್ಟ ಎಂದು ನಾನು ಸಹಾಯ ಮಾಡಿದ್ದೆ. ಇನ್ನು ಈ ಸಹಾಯವು ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ವ್ಯಕ್ತಿಗಳು ತಮ್ಮ ಹತಾಶೆ, ಕಷ್ಟ ಅಥವಾ ಸಂಕಷ್ಟಗಳನ್ನು ನಿವಾರಿಸಲು ಸಹಾಯವನ್ನು ಅನಿವಾರ್ಯವಾಗಿ ಕೇಳಿದಾಗ ಅವರಿಗೆ ನಾವು ಸಹಾಯ ಮಾಡಬೇಕು. ಅದರಿಂದ ಏನೂ ಅಪೇಕ್ಷೆ ಮಾಡಬಾರದು. ಇದರಿಂದ ಅವರ ಆತ್ಮವಿಶ್ವಾಸ ಹೆಚ್ಚಾಗಿ ಅವರು ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸಲು ಕಲಿಯುತ್ತಾರೆ. ಇನ್ನು ಪ್ರೋತ್ಸಾಹ, ಮಾರ್ಗದರ್ಶನವೂ ಕೂಡ ವ್ಯಕ್ತಿಯ ಮಾನಸಿಕ ಆರೋಗ್ಯವನ್ನು ಬೆಂಬಲಿಸಲು ಸಹಾಯವಾಗಿದೆ. ಆದರೆ ಸಹಾಯ ನೀಡಲು ಮೊದಲಿಗೆ ಸ್ವಯಂ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಂಡು ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು. ಅದರಿಂದ ನಮಗೂ, ನಮ್ಮ ಕುಟುಂಬಕ್ಕೂ ಮತ್ತು ನಮ್ಮ ಜೀವನಕ್ಕೂ ತೊಂದರೆ ಆಗಬಾರದು. ಯಾರಾದರೂ ಇಂತಹ ಸಹಾಯ ಕೇಳಿದಾಗ ಅವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ಕೆಲಸ ಮಾಡಿ. ಆದರೆ ಹಿಂದೆ ಯಾವುದೇ ದುರುದ್ದೇಶ ಇರಬಾರದು. ಇನ್ನು ನೀವು ಹೇಗೆ ಇತರರಿಗೆ ಸಹಾಯ ಮಾಡುವಿರಿ ಎಂಬುದರಿಂದ ನಿಮ್ಮ ಸಂಬಂಧಗಳು ಮತ್ತಷ್ಟು ಗಟ್ಟಿಯಾಗುತ್ತವೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.